ನವೋದಯ ಫಲಿತಾಂಶ 2026 ನವೋದಯ ಸಮಿತಿಯಿಂದ ಅಧಿಕೃತ ಕಟ್ ಆಫ್ ಮಾರ್ಕ್ಸ್ ಈ ಕೆಳಗಿನ ಜಿಲ್ಲೆಗಳಿಗೆ: ಕೋಲಾರ ಮತ್ತು ಚಿಕ್ಕಮಗಳೂರು. ಆತ್ಮೀಯ ಪಾಲಕರೇ, ನಾನು ನೀಡುತ್ತಿರುವ ಮಾಹಿತಿ ಇದು ನವೋದಯ ಫಲಿತಾಂಶ 2025ರ ಆಧಾರಿತವಾಗಿರುವಂಥ ಕಟ್ ಆಫ್ ಮಾರ್ಕ್ಸ್. ಈ ಫಲಿತಾಂಶ ಮತ್ತು ಕಟ್ ಆಫ್ ಮಾರ್ಕ್ಸನ್ನು ನವೋದಯ ಸಮಿತಿಯಿಂದ ಹೊರಡಿಸಿದ ಆದೇಶವಾಗಿದೆ. ವಸತಿ ಶಾಲೆಗಳ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋವನ್ನು ತಪ್ಪದೇ ನಿಮ್ಮ ವಾಟ್ಸಪ್ ಮತ್ತು ಫೇಸ್ಬುಕ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ವಸತಿ ಶಾಲೆಗಳ ಮಾಹಿತಿಗಾಗಿ ನಮ್ಮ ವಾಟ್ಸಪ್ ಗುಂಪನ್ನು ಸೇರಲು ಇದರ ಲಿಂಕನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ನೀಡಿರುತ್ತೇವೆ, ಜಾಯಿನ್ ಆಗಿರಿ. ಈಗ ನೋಡೋಣ ಚಿಕ್ಕಮಗಳೂರು. ಅದು ಜನರಲ್ ಕ್ಯಾಟಗರಿ ಓಪನ್ ಕೋಟಾದಲ್ಲಿ ಬಾಲಕರು 95, ಬಾಲಕಿಯರು 95. ಗ್ರಾಮೀಣ ಬಾಲಕರು 91.25, ಬಾಲಕಿಯರು 90. ST ಪಂಗಡ ನೋಡೋಣ. ಓಪನ್ ಕೋಟ 88.75, ಬಾಲಕಿಯರು 85. ಗ್ರಾಮೀಣ ವಿಭಾಗ ST ಪಂಗಡ ಬಾಲಕರು 77.50, ಬಾಲಕಿಯರು 76.25. SC ಪಂಗಡ ಓಪನ್ ಕೋಟ ನೋಡೋಣ. ಬಾಲಕರು 87.50, ಬಾಲಕಿಯರು ಸಹ 87.50. ಗ್ರಾಮೀಣ ವಿಭಾಗ SC ಪಂಗಡ ಬಾಲಕರು 78.75, ಬಾಲಕಿಯರು ಸಹ 78.75. OBC ಪಂಗಡ ಓಪನ್ ಕೋಟ ಬಾಲಕರು 91.25, ಬಾಲಕಿಯರು 93.75. ಈಗ ಗ್ರಾಮೀಣ ವಿಭಾಗ OBC ಪಂಗಡ ಬಾಲಕರು 83.75, ಬಾಲಕಿಯರು 87.50. ಈ ಪ್ರಕಾರವಾಗಿ ಕಟ್ ಆಫ್ ಮಾರ್ಕ್ಸ್ ಆಗಿರುತ್ತದೆ. ಆನ್ಲೈನ್ ತರಗತಿಗಳು ಇಂಗ್ಲಿಷ್ ಮಾಧ್ಯಮದಲ್ಲಿ, ಅದು 4 ಮತ್ತು 5ನೇ ತರಗತಿ ನವೋದಯ, ಸೈನಿಕ್, RMS ಶಾಲೆಗಳ ಪ್ರವೇಶ ಪರೀಕ್ಷೆಗೆ. ಆನ್ಲೈನ್ ತರಗತಿಯ ಸಮಯ ಸಂಜೆ 7:30ರಿಂದ 8:30. ಶಾಲೆಯ ಅವಧಿಯ ನಂತರ ಆನ್ಲೈನ್ ತರಗತಿಗಾಗಿ ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ. ಆತ್ಮೀಯರೇ, ನಾವು ಲೈವ್ ಸೆಕ್ಷನ್ನನ್ನು ನಮ್ಮದೇ ಆದ ಆ್ಯಪಿನಲ್ಲಿ ತೆಗೆದುಕೊಳ್ಳುತ್ತೇವೆ. ಈ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ. ಈಗ ನೋಡೋಣ ಕೋಲಾರ ಜಿಲ್ಲೆ. ಅದು ಜನರಲ್ ಕ್ಯಾಟಗರಿ ಓಪನ್ ಕೋಟಾದಲ್ಲಿ ಬಾಲಕರು 88.75, ಬಾಲಕಿಯರು ಸಹ 88.75. ಜನರಲ್ ಕ್ಯಾಟಗರಿ ಗ್ರಾಮೀಣ ವಿಭಾಗ ಬಾಲಕ ಬಾಲಕಿಯರು 85 ಅಂಕಗಳು. ST ಪಂಗಡ ಓಪನ್ ಕೋಟಾ ಬಾಲಕರು 81.25, ಬಾಲಕಿಯರಿಗೆ ಅವಕಾಶ ನೀಡಿಲ್ಲ. ಗ್ರಾಮೀಣ ವಿಭಾಗ ST ಪಂಗಡ ಕೋಲಾರ ಜಿಲ್ಲೆ ಬಾಲಕರು 73.75, ಬಾಲಕಿಯರು 76.25. SC ಪಂಗಡ ಕೋಲಾರ ಜಿಲ್ಲೆ ಓಪನ್ ಕೋಟ ಬಾಲಕ ಬಾಲಕಿಯರು 81.25. ಈಗ ನೋಡೋಣ ಗ್ರಾಮೀಣ ವಿಭಾಗ ಕೋಲಾರ ಜಿಲ್ಲೆ SC ಪಂಗಡ ಬಾಲಕರು 73.75, ಬಾಲಕಿಯರು 72.50. ಈಗ OBC ಪಂಗಡ ಕೋಲಾರ ಜಿಲ್ಲೆ ಓಪನ್ ಕೋಟಾವನ್ನು ನೋಡೋಣ. ಬಾಲಕ ಬಾಲಕಿಯರು 87.50. ಈಗ ಗ್ರಾಮೀಣ ವಿಭಾಗ OBC ಪಂಗಡ, ಕೋಲಾರ ಜಿಲ್ಲೆ, ಬಾಲಕ ಬಾಲಕಿಯರು 80 ಅಂಕಗಳು. ಆತ್ಮೀಯ ಪಾಲಕರೇ, ನಾನು ನೀಡುತ್ತಿರುವ ಅಂಕಗಳು ಇದು 100 ಅಂಕಗಳಿಗೆ ಇರುತ್ತದೆ. 100 ಅಂಕಗಳಿಗೆ ಇಷ್ಟು ಅಂಕಗಳು ಪಡೆದರೆ ಆಯ್ಕೆ ಆಗಬಹುದು. ನಾನು ನೀಡಿರುವ ದತ್ತಾಂಶ ಮತ್ತು ಅಂಕಿಅಂಶಗಳು ನವೋದಯ ಸಮಿತಿಯಿಂದ ಹೊರಡಿಸಿದ ಆದೇಶವಾಗಿದೆ ಮತ್ತು ಕಟ್ ಆಫ್ ಮಾರ್ಕ್ಸ್ ಆಗಿರುತ್ತದೆ. 2025ರ ಫಲಿತಾಂಶದ ಅನುಗುಣವಾಗಿ ಈ ಕಟ್ ಆಫ್ ಮಾರ್ಕ್ಸ್ ಆಗಿರುತ್ತದೆ. ಆತ್ಮೀಯರೇ, ಇತರ ಜಿಲ್ಲೆಗಳ ಮಾಹಿತಿಯನ್ನು ಮತ್ತು ಕಟ್ ಆಫ್ ಮಾರ್ಕ್ಸನ್ನು ನೋಡಲು ನಮ್ಮ ಕಮೆಂಟ್ ಬಾಕ್ಸಿನಲ್ಲಿ ಅದರ ಲಿಂಕನ್ನು ನೀಡಿರುತ್ತೇವೆ. ಅಲ್ಲಿ ಕ್ಲಿಕ್ಕಿಸಿ ಇತರ ಜಿಲ್ಲೆಗಳ ಕಟ್ ಆಫ್ ಮಾರ್ಕ್ಸನ್ನು ನೋಡಬಹುದು. ವಸತಿ ಸಹಿತ ತರಬೇತಿ, ಅದು Vikas Navodaya ಸೈನಿಕ್ ಕ್ಲಾಸಸ್, 4 ಮತ್ತು 5ನೇ ತರಗತಿ ಇಂಗ್ಲಿಷ್ ಮಾಧ್ಯಮದ ವಿದ್ಯಾರ್ಥಿಗಳಿಗೆ. ಪ್ರತಿ ತರಗತಿಯಿಂದ 10 ವಿದ್ಯಾರ್ಥಿಗಳು ಇಂಗ್ಲಿಷ್ ಮಾಧ್ಯಮದಲ್ಲಿ ವಸತಿ ಸಹಿತ ತರಬೇತಿಗಾಗಿ ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ. ಕನ್ನಡ ಮಾಧ್ಯಮದಲ್ಲಿ ಆನ್ಲೈನ್ ತರಗತಿಗಳು ನವೋದಯ ಮತ್ತು ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆಗೆ. ಆತ್ಮೀಯರೇ, ಇದರ ಶುಲ್ಕ ಕೇವಲ 3000 ರೂಪಾಯಿಗಳು. ಆನ್ಲೈನ್ ತರಗತಿಗಳು ಕನ್ನಡ ಮಾಧ್ಯಮಕ್ಕಾಗಿ ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ. ಇಂಗ್ಲಿಷ್ ಮಾಧ್ಯಮದಲ್ಲಿ ವಸತಿ ಸಹಿತ ತರಬೇತಿ ಮತ್ತು ಆನ್ಲೈನ್ ತರಗತಿಗಾಗಿ ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ. ಧನ್ಯವಾದಗಳು.